ಪ್ರೀತಿಯ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಈ ದಿನ ನಾವು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಧಾತುಗಳ ಆವರ್ತನೀಯ ವರ್ಗೀಕರಣ ಈ ಒಂದು ಘಟಕದಿಂದ ವಿಭಿನ್ನ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ತಮಗಾಗಿ ಈ ಒಂದು ವಿಡಿಯೋವನ್ನು ಮಾಡುತ್ತಿದ್ದು, ಈ ಒಂದು ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆಗೆ ಹೆಚ್ಚು ಸಹಾಯಕವಾಗಲಿವೆ. ಈ ಒಂದು ಧಾತುಗಳ ಆವರ್ತನೀಯ ವರ್ಗೀಕರಣದ ಬರುವಂತಹ ಪ್ರಶ್ನೆಗಳ ಬಗ್ಗೆ ಈ ದಿನ ಚರ್ಚೆ ಮಾಡೋಣ. ಇವುಗಳನ್ನು ತಾವುಗಳು ಪ್ರಶ್ನೆಗಳನ್ನು ಬರೆಯುತ್ತಾ ಹೋಗಿ, ಅದಕ್ಕೆ ತಕ್ಕಂತೆ ನಾನು ಉತ್ತರವನ್ನು ಹೇಳುತ್ತಾ ಬರುತ್ತೇನೆ. ಇವುಗಳನ್ನು ನೀವು ಸಂಗ್ರಹಿಸಿ ಒಂದು ಕಡೆ ಇಡೋದ್ರಿಂದ ಏನಾಗುತ್ತೆ, ವಾರ್ಷಿಕ ಪರೀಕ್ಷೆಯ ದಿನ ನೀವು ಇವುಗಳನ್ನು ಹಿಂದಿನ ದಿನ ಇವುಗಳನ್ನು ಅಭ್ಯಸಿಸಿ ಹೋಗೋದ್ರಿಂದ ಏನಾಗುತ್ತೆ, ಪರೀಕ್ಷೆ ಬರೆಯಲು ಸಹಾಯಕ ಆಗುತ್ತೆ. ಆದ್ದರಿಂದ ಇದನ್ನು ಏನು ಮಾಡೋಣ, ಈ ದಿನ ನಾವು ಧಾತುಗಳ ಆವರ್ತನೀಯ ವರ್ಗೀಕರಣಕ್ಕೆ ಸಂಬಂಧಿಸಿದಂಥ ಕೆಲವೊಂದು ಬಹು ಆಯ್ಕೆ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳು, 1 ಅಂಕದ ವಸ್ತುನಿಷ್ಠ ಪ್ರಶ್ನೆಗಳು, ವ್ಯತ್ಯಾಸಗಳ ಬಗ್ಗೆ ಈ ದಿನ ನಾವು ಚರ್ಚೆ ಮಾಡುತ್ತಾ ಹೋಗೋಣ. ನಿಮ್ಮ ಪಠ್ಯಪುಸ್ತಕದಲ್ಲಿ ಇರುವಂತಹ ಪ್ರಶ್ನೆಗಳನ್ನು ಹೊರತುಪಡಿಸಿ ಬೇರೆ ವಿಭಿನ್ನವಾದಂಥ ಪ್ರಶ್ನೆಗಳನ್ನು ನಾನು ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದೇನೆ. ಈ ಒಂದು ಘಟಕದಿಂದ ವಿಭಿನ್ನ ಪ್ರಶ್ನೆಗಳನ್ನು ನೋಡೋಣ. ನೀವು ಸಹ ಕಾಮೆಂಟ್ ಸೆಕ್ಷನ್ನಲ್ಲಿ ಉತ್ತರವನ್ನು, ಆಯ್ಕೆಯನ್ನು ನೋಡಿದಾಗ ಉತ್ತರವನ್ನು ನೀವು ಕಾಮೆಂಟ್ ಮಾಡಿ ನಿಮ್ಮದು ಸರಿ ಇದೆ ಅಥವಾ ಇಲ್ಲ ಅನ್ನೋದನ್ನು ನೋಡ್ಕೊಳ್ರಿ. ಒಂದನೇ ಪ್ರಶ್ನೆಯನ್ನು ನೋಡ್ರಿ. ಹೈಡ್ರೋಜನ್ ಪರಮಾಣುವಿನ ಪರಮಾಣು ತ್ರಿಜ್ಯವು, ಹೈಡ್ರೋಜನ್ ಪರಮಾಣುವಿನ ಪರಮಾಣು ತ್ರಿಜ್ಯವು 30 ಪಿಕೋಮೀಟರ್, 38 ಪಿಕೋಮೀಟರ್ ಅಂತ ಅನ್ಬೋದು ಅಥವಾ ಪೈಕೋಮೀಟರ್ ಅಂತ ಆದರೂ ಅನ್ಬೋದು. 38 picometre, 100 picometre, 0.1 picometre. Hydrogen ಪರಮಾಣುವಿನ ಪರಮಾಣು ತ್ರಿಜ್ಯವು. ನಿಮಗೆ ಉತ್ತರ ಗೊತ್ತಿದ್ದರೆ ಇದನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ಹಾಕಿ. ಇದಕ್ಕೆ ಸರಿಯಾದ ಉತ್ತರ 38 ಪೈಕೋಮೀಟರ್. ಇನ್ನು ಎರಡನೇ ಪ್ರಶ್ನೆ ನೋಡ್ರಿ. ಈ ಕೆಳಗಿನವುಗಳಲ್ಲಿ ಕ್ಷಾರೀಯ ಲೋಹ, ಈ ಕೆಳಗಿನವುಗಳಲ್ಲಿ ಕ್ಷಾರೀಯ ಲೋಹ Na, Cu, Fe ಅಥವಾ ಯಾವುದೂ ಅಲ್ಲ. Na, Cu sodium, next Cu ಅಂತಂದರೆ ಏನಂತೀವಿ ನಾವು? ಕಾಪರ್. ನೆಕ್ಸ್ಟ್ Fe ಅಂತಂದರೆ ಐರನ್, ಯಾವುದೂ ಅಲ್ಲ. ಆಯ್ಕೆಯನ್ನು ನೋಡಿದಾಗ ಸರಿಯಾದ ಆಯ್ಕೆ ಇದ್ರದ್ದು Na ಆಗುತ್ತೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಜಡ ಅನಿಲ, ಈ ಕೆಳಗಿನವುಗಳಲ್ಲಿ ಜಡ ಅನಿಲ chlorine, oxygen, hydrogen, neon. Chlorine, oxygen, hydrogen, neon ಆಯ್ಕೆಗಳನ್ನು ನೋಡಿ. ಈ ಕೆಳಗಿನವುಗಳಲ್ಲಿ ಜಡ ಅನಿಲ ಯಾವುದು?
ಟೈಮ್ ಕೊಡ್ತಾ ಇದ್ದೀನಿ, ಸ್ವಲ್ಪ ನೋಡಿ ಉತ್ತರವನ್ನು ಬರೀರಿ. ಆಯ್ಕೆ ಯಾವುದಾಗುತ್ತೆ? ಎನಿ ಅಂದರೆ ನಿಯಾನ್. ಆವರ್ತಕ ಕೋಷ್ಟಕದಲ್ಲಿರುವ ಅಲೋಹಗಳ ಸಂಖ್ಯೆ. ಆವರ್ತ ಕೋಷ್ಟಕದಲ್ಲಿರುವ ಅಲೋಹಗಳ ಸಂಖ್ಯೆ ಎಷ್ಟು? ಆವರ್ತ ಕೋಷ್ಟಕದಲ್ಲಿರುವ ಅಲೋಹಗಳ ಸಂಖ್ಯೆ 20, 22, 8 ಅಥವಾ 90. ಆಯ್ಕೆಗಳನ್ನು ನೋಡಿದಾಗ ಸರಿಯಾದ ಉತ್ತರ 22. ನೆಕ್ಸ್ಟ್ ಐದನೇ ಪ್ರಶ್ನೆಯನ್ನು ನೋಡ್ರಿ. ಧಾತುವಿನ ಸಂಯೋಗ ಸಾಮರ್ಥ್ಯಕ್ಕೆ ಡ್ಯಾಶ್ ಎಂದು ಕರೆಯುವರು. ಧಾತುವಿನ ಸಂಯೋಗ ಸಾಮರ್ಥ್ಯಕ್ಕೆ ಡ್ಯಾಶ್ ಎಂದು ಕರೆಯುವರು. ಆವರ್ತಕ, ಧಾತು, ವೆಲೆನ್ಸಿ, ಲೋಹಾಭ. ಆವರ್ತಕ, ಧಾತು, ವೆಲೆನ್ಸಿ, ಲೋಹಾಭ ಅಂದಾಗ ಧಾತುವಿನ ಸಂಯೋಗ ಸಾಮರ್ಥ್ಯಕ್ಕೆ ಏನಂತ ಕರಿತೀವಿ ಅಂದರೆ ವೆಲೆನ್ಸಿ. ಇನ್ನು ಆರನೇ ಪ್ರಶ್ನೆಯನ್ನು ನೋಡ್ರಿ. ಮೆಂಡಲೀವರ ಆವರ್ತಕ ಕೋಷ್ಟಕದಲ್ಲಿ ಡ್ಯಾಶ್ಗೆ ಸರಿಯಾದ ಸ್ಥಾನವನ್ನು ನಿಯೋಜಿಸಲು ಸಾಧ್ಯವಾಗಲಿಲ್ಲ. ಮೆಂಡಲೀವರ ಆವರ್ತ ಕೋಷ್ಟಕದಲ್ಲಿ ಡ್ಯಾಶ್ಗೆ ಸರಿಯಾದ ಸ್ಥಾನವನ್ನು ನಿಯೋಜಿಸಲು ಸಾಧ್ಯವಾಗಲಿಲ್ಲ. Magnesium, hydrogen, oxygen, chlorine. Magnesium, hydrogen, oxygen, chlorine ಆಯ್ಕೆಗಳನ್ನು ನೋಡಿ. ಇದಕ್ಕೆ ಸರಿಯಾದ ಆಯ್ಕೆ ಯಾವುದಾಗುತ್ತೆ ಅಂದರೆ ಹೈಡ್ರೋಜನ್. ಇದು ಆವರ್ತಕ ಕೋಷ್ಟದಲ್ಲಿ ಹೈಡ್ರೋಜನ್ಗೆ ಸರಿಯಾದ ಸ್ಥಾನವನ್ನು ನಿಯೋಜಿಸಲು ಸಾಧ್ಯವಾಗಲಿಲ್ಲ. ಏಳನೇ ಪ್ರಶ್ನೆ, ಸಂಗೀತ ಸ್ವರಗಳ ರೀತಿಯಲ್ಲಿ ಧಾತುಗಳನ್ನು ವರ್ಗೀಕರಿಸಿದ ವಿಜ್ಞಾನಿ? ಮೋಸ್ಲೆ, ಮೆಂಡಲೀವ್, ಡೋಬರೈನರ್, ನ್ಯೂಲ್ಯಾಂಡ್. ಸಂಗೀತ ಸ್ವರಗಳ ರೀತಿಯಲ್ಲಿ ಧಾತುಗಳನ್ನು ವರ್ಗೀಕರಿಸಿದ ವಿಜ್ಞಾನಿ ಯಾರು? ಆಯ್ಕೆಗಳನ್ನು ನೋಡಿ. ಇದಕ್ಕೆ ಸರಿಯಾದ ಉತ್ತರ ನ್ಯೂಲ್ಯಾಂಡ್. ಇನ್ನು ಆಕ್ಸೈಡ್ ಮತ್ತು ಹೈಡ್ರೈಡ್ಗಳ ಸೂತ್ರದಲ್ಲಿ ಆರ್ ಅಕ್ಷರವು ಏನನ್ನು ಸೂಚಿಸುತ್ತದೆ? ಆಕ್ಸೈಡ್ ಮತ್ತು ಹೈಡ್ರೈಡ್ಗಳ ಸೂತ್ರದಲ್ಲಿ ಆರ್ ಅಕ್ಷರವು ಏನನ್ನ ಸೂಚಿಸುತ್ತದೆ? ಸರಿಯಾದ ಆಯ್ಕೆಯನ್ನು ನೋಡ್ರಿ. ಕ್ಲೋರಿನ್, ಆಕ್ಸಿಜನ್, ಯಾವುದೇ ಧಾತು, ಹೈಡ್ರೋಜನ್. ಆಕ್ಸೈಡ್ ಮತ್ತು ಹೈಡ್ರೈಡ್ಗಳ ಸೂತ್ರದಲ್ಲಿ ಆರ್ ಅಕ್ಷರವು ಏನನ್ನ ಸೂಚಿಸುತ್ತದೆ ಅಂದಾಗ ಇದು ಯಾವುದೇ ಧಾತು. ಸರಿಯಾದ ಉತ್ತರ ಯಾವುದೇ ಧಾತು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಈ ಕೆಳಗಿನವುಗಳಲ್ಲಿ ಯಾವುದು ಪರಮಾಣು ತ್ರಿಜ್ಯದ ಏರಿಕೆ ಕ್ರಮವನ್ನು ಹೊಂದಿದೆ? O F N, N F O, O N F, F O N. ಅಂದರೆ ಈ ಒಂದು ಇದರಲ್ಲಿ ಯಾವುದು ಪರಮಾಣು ತ್ರಿಜ್ಯದ ಏರಿಕೆ ಕ್ರಮವನ್ನು ಹೊಂದಿದೆ? ನೋಡಿದಾಗ ಸರಿಯಾದ ಏರಿಕೆ ಕ್ರಮ ಯಾವುದು ಅಂದರೆ NFO. 10ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅತಿ ಹೆಚ್ಚಿನ ಅಲೋಹೀಯ ಗುಣ ಹೊಂದಿರುವ ಧಾತು. ಈ ಕೆಳಗಿನವುಗಳಲ್ಲಿ ಅತಿ ಹೆಚ್ಚಿನ ಅಲೋಹೀಯ ಗುಣ ಹೊಂದಿರುವ ಧಾತು ಎಫ್ ಅಥವಾ ಫ್ಲೋರಿನ್, ಬ್ರೋಮಿನ್, ಕ್ಲೋರಿನ್, ಅಯೋಡಿನ್. ಆಯ್ಕೆಗಳನ್ನು ನೋಡಿ. ಫ್ಲೋರಿನ್, ಬ್ರೋಮಿನ್, ಕ್ಲೋರಿನ್, ಅಯೋಡಿನ್. ಅತಿ ಹೆಚ್ಚಿನ ಅಲೋಹೀಯ ಗುಣ ಹೊಂದಿರುವಂತಹ ಧಾತು. ಸರಿಯಾದ ಆಯ್ಕೆ ಏನಿದೆ? ಫ್ಲೋರಿನ್. 11ನೇದು ನೋಡ್ರಿ, 2 8 7 ಎಲೆಕ್ಟ್ರಾನಿಕ್ ವಿನ್ಯಾಸ ಹೊಂದಿರುವ ಧಾತು ಒಂದು ಡ್ಯಾಶ್ ಆವರ್ತನಕ್ಕೆ ಸೇರಿದೆ. 2 8 7 ಎಲೆಕ್ಟ್ರಾನಿಕ್ ವಿನ್ಯಾಸ ಹೊಂದಿರುವ ಧಾತು ಒಂದು ಆವರ್ತನಕ್ಕೆ ಡ್ಯಾಶ್ ಆವರ್ತನಕ್ಕೆ ಸೇರಿದೆ. 1 3 4 5. 1 3 4 5. 11ನೇದು ನೋಡಿದಾಗ ಸರಿಯಾದ ಆಯ್ಕೆ ಏನಾಗುತ್ತೆ? ಬಿ 3. ಇದು 2 8 7 ಎಲೆಕ್ಟ್ರಾನಿಕ್ ವಿನ್ಯಾಸ ಹೊಂದಿರುವ ಧಾತು ಒಂದು ಮೂರನೇ ಆವರ್ತನಕ್ಕೆ ಸೇರಿದೆ. ಇನ್ನು 12ನೇ ಪ್ರಶ್ನೆ ನೋಡೋಣ. ಒಂದೇ ಪರಮಾಣು ಸಂಖ್ಯೆ ಬೇರೆ ಬೇರೆ ಪರಮಾಣು ರಾಶಿ ಸಂಖ್ಯೆ ಹೊಂದಿರುವ ಒಂದೇ ಧಾತುವಿನ ಪರಮಾಣುಗಳು. ಒಂದೇ ಪರಮಾಣು ಸಂಖ್ಯೆ ಬೇರೆ ಬೇರೆ ಪರಮಾಣು ರಾಶಿ ಸಂಖ್ಯೆ ಹೊಂದಿರುವ ಒಂದೇ ಧಾತುವಿನ ಪರಮಾಣುಗಳು. ಐಸೋಬಾರ್, ಐಸೋಟೋಪ್, ಐಸೋಟೋನ್ ಯಾವುದು ಅಲ್ಲ. ಪರಮಾಣು ಸಂಖ್ಯೆ ಒಂದೇ ಆಗಿದ್ದು ಬೇರೆ ಬೇರೆ ಪರಮಾಣು ರಾಶಿ ಸಂಖ್ಯೆ ಹೊಂದಿರುವ ಒಂದೇ ಧಾತುವಿನ ಪರಮಾಣುಗಳು. ಸರಿಯಾದ ಆಯ್ಕೆ ಐಸೋಟೋಪ್. ಇನ್ನು 13ನೇ ಪ್ರಶ್ನೆ, ಲಿಥಿಯಂ, ಸೋಡಿಯಂ, ಪೊಟ್ಯಾಷಿಯಂ, ರುಬೇಡಿಯಂ ಇವುಗಳಲ್ಲಿ ಹೆಚ್ಚಿನ ಪರಮಾಣು ಗಾತ್ರ ಹೊಂದಿರುವುದು. ಹೆಚ್ಚಿನ ಪರಮಾಣು ಗಾತ್ರ ಹೊಂದಿರುವುದು RB, K, Na, Li. ಆಯ್ಕೆಗಳನ್ನು ನೋಡಿ. ಸರಿಯಾಗಿ ನೋಡಿದಾಗ ಇದರ ಆಯ್ಕೆ ರುಬೇಡಿಯಂ ಆಗುತ್ತೆ. Next Na, Mg, Li, Si, P ಇವುಗಳಲ್ಲಿ ಅತಿ ಹೆಚ್ಚಿನ ಹಾಗೂ ಅತಿ ಕಡಿಮೆ ಲೋಹೀಯ ಗುಣ ಹೊಂದಿರುವ ಧಾತುಗಳು. ಇದು sodium, magnesium, aluminium, silicon, ಫಾಸ್ಫರಸ್ ಅಥವಾ ರಂಜಕ ಇವುಗಳಲ್ಲಿ ಅತಿ ಹೆಚ್ಚಿನ ಹಾಗೂ ಅತಿ ಕಡಿಮೆ ಲೋಹೀಯ ಗುಣ ಹೊಂದಿರುವ ಧಾತುಗಳು sodium, magnesium, magnesium aluminium, sodium phosphorus, magnesium phosphorus. ಆಯ್ಕೆಗಳನ್ನು ನೋಡಿ ಸರಿಯಾಗಿ ಉತ್ತರಿಸಿ. ನಿಮ್ಗೆ ಹೇಳಿದ್ದೀನಿ, ಕಾಮೆಂಟ್ ಸೆಕ್ಷನ್ನಲ್ಲಿ ಹಾಕ್ತಾ ಹೋಗಿ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಬುದ್ಧಿಶಕ್ತಿಯನ್ನು ಪರೀಕ್ಷೆ ಮಾಡಿದಾಗ ಹಾಗೆ ಆಗುತ್ತೆ. ನೆಕ್ಸ್ಟ್ ನಿಮ್ಮದೇ ಉತ್ತರ ಒಂದು ವೇಳೆ ತಪ್ಪಾದರೆ ಅದು ನಿಮಗೆ ಸರಿಯಾದ ಉತ್ತರ ಗೊತ್ತಾಗುತ್ತೆ. ಸರಿಯಾದ ಆಯ್ಕೆ 13ನೇದ್ದು, ಸಾರಿ 14ನೇದು ಏನಿದೆ ಅಂದರೆ ಸೋಡಿಯಂ ಫಾಸ್ಫರಸ್. ಇನ್ನು 15ನೇ ಪ್ರಶ್ನೆ, ಒಂದೇ ಗುಂಪಿನಲ್ಲಿ ಕಂಡುಬರುವ ಧಾತುಗಳು. ಒಂದೇ ಗುಂಪಿನಲ್ಲಿ ಕಂಡುಬರುವ ಧಾತುಗಳು ಒಂದೇ ಸಂಕೇತ ಹೊಂದಿವೆ, ಒಂದೇ ರೀತಿಯ ಅಯಾನೀಕರಣ, ಒಂದೇ ಪರಮಾಣು ರಾಶಿ ಹೊಂದಿವೆ, ಒಂದೇ ಸಂಖ್ಯೆಯ ವೆಲೆನ್ಸಿ ಎಲೆಕ್ಟ್ರಾನ್ ಹೊಂದಿವೆ. ಇನ್ನೊಂದು ಸಾರಿ ನೋಡಿ ಆಯ್ಕೆಗಳನ್ನು. ಒಂದೇ ಗುಂಪಿನಲ್ಲಿ ಕಂಡುಬರುವ ಧಾತುಗಳು ಒಂದೇ ಸಂಕೇತ ಹೊಂದಿವೆ, ಒಂದೇ ರೀತಿಯ ಅಯಾನೀಕರಣ ಶಕ್ತಿ ಹೊಂದಿವೆ, ಒಂದೇ ಪರಮಾಣು ರಾಶಿ ಹೊಂದಿವೆ, ಒಂದೇ ಸಂಖ್ಯೆಯ ವೆಲೆನ್ಸಿ ಎಲೆಕ್ಟ್ರಾನ್ ಹೊಂದಿವೆ. ಸರಿಯಾದ ಆಯ್ಕೆ 15ನೇದು ಏನಾಗುತ್ತೆ ಅಂದರೆ ಒಂದೇ ಸಂಖ್ಯೆಯ ಎಲೆಕ್ಟ್ರಾನ್ ವೆಲೆನ್ಸಿ ಎಲೆಕ್ಟ್ರಾನ್ ಹೊಂದಿವೆ. ಇದು ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದಾಗ ಒಂದು ಅಂಕದ ಪ್ರಶ್ನೆಗಳಾಗಿವೆ. ಡೋಬರೈನ ತಿಳುವಳಿಗಳಿಗೆ ಒಂದು ಉದಾಹರಣೆ ಕೊಡಿ. ಡೋಬರೈನ ತಿಳುವಳಿಗಳಿಗೆ ಒಂದು ಉದಾಹರಣೆ ಕೊಡಿ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಲಿಥಿಯಂ 9, ಸೋಡಿಯಂ 23 ಹಾಗೂ ಪೊಟ್ಯಾಷಿಯಂ 39. ನೆಕ್ಸ್ಟ್ ಏನಿದೆ ನೋಡ್ರಿ, ಆವರ್ತಕ ಕೋಷ್ಟಕದಲ್ಲಿ ಧಾತುವಿನ ಸ್ಥಾನವು ಏನನ್ನ ತಿಳಿಸುತ್ತದೆ? ಆವರ್ತಕ ಕೋಷ್ಟಕದಲ್ಲಿ ಧಾತುವಿನ ಸ್ಥಾನವು ಏನನ್ನ ತಿಳಿಸುತ್ತದೆ? ಉತ್ತರ, ರಾಸಾಯನಿಕ ಕ್ರಿಯಾಕಾರತ್ವವನ್ನು ತಿಳಿಸುತ್ತದೆ. ರಾಸಾಯನಿಕ ಕ್ರಿಯಾಕಾರತ್ವವನ್ನು ತಿಳಿಸುತ್ತದೆ. ಇನ್ನು ರಾಜಾನಿಲಗಳೆಂದರೇನು? ನೆಕ್ಸ್ಟ್ ಪ್ರಶ್ನೆ ಏನಿದೆ, ರಾಜಾನಿಲಗಳ ಎಂದರೇನು? ಇದಕ್ಕೆ ಸರಿಯಾದ ಉತ್ತರ ಆವರ್ತಕ ಕೋಷ್ಟಕದ 18ನೇ ಗುಂಪಿನ ಧಾತುಗಳನ್ನು ರಾಜಾನಿಲಗಳೆನ್ನುವರು. ರಾಜಾನಿಲಗಳೆನ್ನುವರು.
ಆವರ್ತಕ ಕೋಷ್ಟಕದ 18ನೇ ಗುಂಪಿನ ಧಾತುಗಳನ್ನು ರಾಜಾನಿಲಗಳೆನ್ನುವರು. ನೆಕ್ಸ್ಟ್, ಯಾವ ಗುಂಪಿನ ಧಾತುಗಳು ಆಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತವೆ? ಯಾವ ಗುಂಪಿನ ಧಾತುಗಳು ಆಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತವೆ? ನೋಡ್ರಿ, ವಿಚಾರ ಮಾಡ್ರಿ. ಯಾವ ಗುಂಪಿನ ಧಾತುಗಳು ಆಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತವೆ? ಉತ್ತರ 15, 16, 17ನೇ ಗುಂಪಿನ ಧಾತುಗಳು ಅಥವಾ ಅಲೋಹಗಳು, ಧಾತುಗಳಂದ್ರೂ ಅನ್ಬೋದು ಅಥವಾ ಅಲೋಹಗಳು ಆಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತವೆ. ಮುಂದಿನ ಪ್ರಶ್ನೆ ನೋಡ್ರಿ, ಪೊಟ್ಯಾಷಿಯಂ ಹಾಗೂ ಸೋಡಿಯಂ ಧಾತುಗಳ ಪೈಕಿ ಅತಿ ಸರಳವಾಗಿ ಇಲೆಕ್ಟ್ರಾನ್ ಬಿಟ್ಟುಕೊಡುವ ಧಾತು ಯಾವುದು? ಕಾರಣ ಕೊಡಿ. ಪೊಟ್ಯಾಷಿಯಂ ಹಾಗೂ ಸೋಡಿಯಂ ಧಾತುಗಳ ಪೈಕಿ ಅತಿ ಸರಳವಾಗಿ ಇಲೆಕ್ಟ್ರಾನ್ ಬಿಟ್ಟುಕೊಡುವ ಧಾತು ಯಾವುದು? ಕಾರಣ ಕೊಡಿ. ಇದಕ್ಕೆ ಸರಿಯಾದ ಉತ್ತರ ಪೊಟ್ಯಾಷಿಯಂ. ಪೊಟ್ಯಾಸಿಯಂ. ಕಾರಣವೇನೆಂದರೆ ಗುಂಪಿನಲ್ಲಿ ಕೆಳಗೆ ಸಾಗಿದಂತೆ ಎಲೆಕ್ಟ್ರಾನ್ ಬಿಟ್ಟುಕೊಡುವ ಪ್ರವೃತ್ತಿ ಹೆಚ್ಚು. ಪೊಟ್ಯಾಷಿಯಂ ಹಾಗೂ ಸೋಡಿಯಂ ಧಾತುಗಳ ಪೈಕಿ ಅತಿ ಸರಳವಾಗಿ ಎಲೆಕ್ಟ್ರಾನ್ ಬಿಟ್ಟುಕೊಡುವ ಧಾತು ಯಾವುದೆಂದರೆ ಪೊಟ್ಯಾಷಿಯಂ. ಕಾರಣವೇನೆಂದರೆ ಗುಂಪಿನಲ್ಲಿ ಕೆಳಗೆ ಸಾಗಿದಂತೆ ಇಲೆಕ್ಟ್ರಾನ್ ಬಿಟ್ಟುಕೊಡುವ ಪ್ರವೃತ್ತಿ ಹೆಚ್ಚಾಗಿರುತ್ತದೆ. ಮುಂದಿನ ಪ್ರಶ್ನೆ ನೋಡೋಣ. 18ನೇ ಗುಂಪಿನ ವೆಲೆನ್ಸಿ ಹಾಗೂ ವೆಲೆನ್ಸಿ ಇಲೆಕ್ಟ್ರಾನ್ಗಳ ಸಂಖ್ಯೆ ತಿಳಿಸಿ. 18ನೇ ಗುಂಪಿನ ವೆಲೆನ್ಸಿ ಹಾಗೂ ವೆಲೆನ್ಸಿ ಎಲೆಕ್ಟ್ರಾನ್ಗಳ ಸಂಖ್ಯೆ ತಿಳಿಸಿ ಅಂದರೆ ವೆಲೆನ್ಸಿ 18ನೇ ಗುಂಪಿನ ವೆಲೆನ್ಸಿ ಎಷ್ಟಾಗಿರುತ್ತೆ? 0. ಹಾಗೂ ವೆಲೆನ್ಸಿ ಎಲೆಕ್ಟ್ರಾನ್ಗಳ ಸಂಖ್ಯೆ, ವೆಲೆನ್ಸಿ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟಾಗಿರುತ್ತೆ ಅಂದರೆ 8. ಒಂದನೇ ಗುಂಪಿನ ಧಾತುಗಳ ಆಕ್ಸೈಡ್ ಮತ್ತು ಹೈಡ್ರೈಡ್ಗಳ ಸೂತ್ರವೇನು? ಒಂದನೇ ಗುಂಪಿನ ಧಾತುಗಳ ಆಕ್ಸೈಡ್ ಮತ್ತು ಹೈಡ್ರೈಡ್ಗಳ ಸೂತ್ರವೇನು? ಆಕ್ಸೈಡ್ ಸೂತ್ರ ಆಕ್ಸೈಡ್ ಸೂತ್ರ R2O. Next hydride ಸೂತ್ರ RH. R ಅಂದರೆ ಒಂದನೇ ಗುಂಪಿನ ಧಾತುಗಳು. ಆರ್ ಮೀನ್ಸ್ ಒಂದನೇ ಗುಂಪಿನ ಧಾತುಗಳು. ನೆಕ್ಸ್ಟ್, ಮೆಂಡಲೀವರ ಆವರ್ತಕ ಕೋಷ್ಟಕದಲ್ಲಿ ಖಾಲಿ ಬಿಟ್ಟಿದ್ದ ಸ್ಥಳಗಳಿಗೆ ಭರ್ತಿ ಮಾಡಲಾದ ಮತ್ತು ನಂತರ ಆವಿಷ್ಕರಿಸಿದ ಧಾತುಗಳಾವುವು? ಮೆಂಡಲೀವರ ಆವರ್ತಕ ಕೋಷ್ಟಕದಲ್ಲಿ ಖಾಲಿ ಬಿಟ್ಟಿದ್ದ ಸ್ಥಳಗಳಿಗೆ ಭರ್ತಿ ಮಾಡಲಾದ ಮತ್ತು ನಂತರ ಆವಿಷ್ಕರಿಸಿದ ಧಾತುಗಳು ಯಾವ್ಯಾವು ಅಂತಂದರೆ ಸ್ಕ್ಯಾಂಡಿಯಂ, ಗ್ಯಾಲಿಯಂ, ನೆಕ್ಸ್ಟ್ ಮತ್ತು ಜರ್ಮೇನಿಯಂ. ನೆಕ್ಸ್ಟ್, ಆಧುನಿಕ ಆವರ್ತಕ ಕೋಷ್ಟಕವನ್ನು ಯಾವುದರ ಆಧಾರದ ಮೇಲೆ ರಚಿಸಲಾಗಿದೆ? ಆಧುನಿಕ ಆವರ್ತ ಕೋಷ್ಟಕವನ್ನು ಯಾವುದರ ಆಧಾರದ ಮೇಲೆ ರಚಿಸಲಾಗಿದೆ? ಉತ್ತರ, ಪರಮಾಣು ಸಂಖ್ಯೆಗಳ ಏರಿಕೆಯ ಕ್ರಮದಲ್ಲಿ, ಪರಮಾಣು ಸಂಖ್ಯೆಗಳ ಏರಿಕೆಯ ಕ್ರಮದಲ್ಲಿ ರಚಿಸಲಾಗಿದೆ. ಒಂದನೇ ಗುಂಪಿನಲ್ಲಿರುವ ಎರಡು ಕ್ಷಾರೀಯ ಲೋಹಗಳನ್ನು ಹೆಸರಿಸಿ. ಒಂದನೇ ಗುಂಪಿನಲ್ಲಿರುವ ಎರಡು ಕ್ಷಾರೀಯ ಲೋಹಗಳನ್ನು ಹೆಸರಿಸಿ ಅಂತಿದೆ. ಏನು ಬರಿಬೋದು ಇದರಲ್ಲಿ? ಲಿಥಿಯಂ, ಸೋಡಿಯಂ, ನೆಕ್ಸ್ಟ್ ಮತ್ತು ಪೊಟ್ಯಾಷಿಯಂ ಕ್ಷಾರೀಯ ಲೋಹಗಳಾಗಿವೆ. 2 ಅಥವಾ 3 ಅಂಕದ ಪ್ರಶ್ನೆಗಳು. ಡೋಬರೈನರ್ ತ್ರಿವಳಿಗಳ ನಿಯಮ ವಿಫಲವಾಗಲು ಕಾರಣವೇನು? ಡೋಬರೈನರ್ನ ತ್ರಿವಳಿಗಳ ನಿಯಮ ವಿಫಲವಾಗಲು ಕಾರಣ. ಉತ್ತರ, ಡೋಬರೈನರ್ನ ತ್ರಿವಳಿಗಳ ನಿಯಮ ಆ ಅವಧಿಯಲ್ಲಿ ತಿಳಿದಿದ್ದ ಧಾತುಗಳಲ್ಲಿ ಕೇವಲ ಮೂರು ತ್ರಿವಳಿಗಳನ್ನು ಮಾತ್ರ ಗುರುತಿಸಲು ಸಾಧ್ಯವಾಯಿತು. ಗುರುತಿಸಲು ಸಾಧ್ಯವಾಯಿತು. ಉಳಿದ ಧಾತುಗಳಿಗೆ ಇದು ಅನ್ವಯವಾಗಲಿಲ್ಲ. ಉಳಿದ ಧಾತುಗಳಿಗೆ ಇದು ಅನ್ವಯಲಾಗಲಿಲ್ಲ. ಡೋಬರೈನರ ತ್ರಿವಳಿಗಳ ನಿಯಮ ಆ ಅವಧಿಯಲ್ಲಿ ತಿಳಿದಿದ್ದ ಧಾತುಗಳಲ್ಲಿ ಕೇವಲ ಮೂರು ತ್ರಿವಳಿಗಳನ್ನು ಮಾತ್ರ ಗುರುತಿಸಲು ಸಾಧ್ಯವಾಯಿತು. ಉಳಿದ ಧಾತುಗಳಿಗೆ ಇದು ಅನ್ವಯವಾಗಲಿಲ್ಲ. ಆದ್ದರಿಂದ ಈ ನಿಯಮ ವಿಫಲವಾಯಿತು. ಇನ್ನು ಮೆಂಡಲೀವರವರ ಆವರ್ತಕ ಕೋಷ್ಟಕದ ಮಿತಿಗಳೇನು? ಇದಕ್ಕೆ ಲಿಮಿಟೇಷನ್ ಏನಿತ್ತು ಅಂದಾಗ, ಒಂದನೇದ್ದು ಹೈಡ್ರೋಜನ್ಗೆ ಯಾವುದೇ ಸ್ಥಿರವಾದ ಸೂಕ್ತ ಸ್ಥಾನ ಕೊಡಲಿಲ್ಲ, ಸೂಕ್ತವಾದಂಥ ಸ್ಥಾನ ಕೊಡಲಿಲ್ಲ ಅಥವಾ ಕೊಡಲಾಗಲಿಲ್ಲ ಅಂತ ಬರೆದ್ರೆ ನಡೀತದೆ. ಕೊಡಲಾಗಲಿಲ್ಲ ಅಂದ್ರೆ ನಡೀತದೆ. ಎಲ್ಲ ಧಾತುಗಳ ಐಸೋಟೋಪುಗಳ ಆವರ್ತಕ ನಿಯಮಕ್ಕೆ ಸವಾಲಾಗಿದ್ದವು. ಆವರ್ತಕ ನಿಯಮಕ್ಕೆ ಸವಾಲಾಗಿದ್ದವು. ಮೂರನೇದು ಏನು ಬರಿಬೋದು ಅಂದರೆ, ಪರಮಾಣು ರಾಶಿಗಳು ಒಂದು ಧಾತುವಿನಿಂದ ಇನ್ನೊಂದು ಧಾತುವಿಗೆ ನಿಯತವಾಗಿ ಏರಿಕೆ ಕ್ರಮದಲ್ಲಿ ಕಂಡು ಬರುವುದಿಲ್ಲ. ನೋಡ್ರಿ, ಹೈಡ್ರೋಜನ್ಗೆ ಯಾವುದೇ ಸ್ಥಿರವಾದ ಸೂಕ್ತ ಸ್ಥಾನ ಕೊಡಲಿಲ್ಲ. ಎಲ್ಲ ಧಾತುಗಳ ಐಸೋಟೋಪುಗಳು ಆವರ್ತಕ ನಿಯಮಕ್ಕೆ ಸವಾಲಾಗಿದ್ದವು. ಪರಮಾಣು ರಾಶಿಗಳು ಒಂದು ಧಾತುವಿನಿಂದ ಇನ್ನೊಂದು ಧಾತುವಿಗೆ ನಿಯತವಾಗಿ ಏರಿಕೆ ಕ್ರಮದಲ್ಲಿ ಕಂಡುಬರುವುದಿಲ್ಲ. ಇದರಿಂದಾಗಿ ಮೆಂಡಲೀವರ ಆವರ್ತಕ ಕೋಷ್ಟದ ಈ ಎಲ್ಲ ಅಂಶಗಳು ಮೆಂಡಲೀವರ ಆವರ್ತಕ ಕೋಷ್ಟದ ಮಿತಿಗಳಾಗಿದ್ದವು. ನೆಕ್ಸ್ಟ್, ನ್ಯೂಲ್ಯಾಂಡ್ಸರ ಅಷ್ಟಕಗಳ ನಿಯಮ ಅಪ್ರಸ್ತುತವಾಗಲು ಕಾರಣವಾದಂಥ ಅಂಶಗಳನ್ನು ನೋಡೋಣ.
ನ್ಯೂಲ್ಯಾಂಡ್ಸ್ರ ಅಷ್ಟಕಗಳ ನಿಯಮ ಅಪ್ರಸ್ತುತವಾಗಲು ಕಾರಣವಾದಂತಹ ಅಂಶಗಳು ಯಾವುದ್ಯಾವುದಂದರೆ ನೋಡಿ, ಒಂದನೇದು ಅಷ್ಟಕಗಳ ನಿಯಮ ಕೇವಲ ಕ್ಯಾಲ್ಸಿಯಂವರೆಗೆ ಮಾತ್ರ ಅನ್ವಯಿಸುತ್ತದೆ, ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನು ಬರಿಬೋದು? ಎರಡನೇ ಪಾಯಿಂಟ್ ಅಂತಂದರೆ ನಿಸರ್ಗದಲ್ಲಿ ಕೇವಲ 56 ಧಾತುಗಳಿವೆ ಮತ್ತು ಭವಿಷ್ಯದಲ್ಲಿ ಯಾವುದೇ ಹೊಸ ಧಾತುಗಳ ಆವಿಷ್ಕಾರವಾಗುವುದಿಲ್ಲ ಎಂಬ ಊಹೆ ತಪ್ಪಾಯಿತು. ಕಾಮೆಂಟ್ನಲ್ಲಿ ವಿದ್ಯುತ್ ಶಕ್ತಿ ಪಾಠದ ಸಮಸ್ಯೆಗಳನ್ನು ಬಿಡಿಸ್ರಿ ಅಂತ ಹೇಳ್ತಾ ಇದ್ದೀರಾ. ಈಗಾಗಲೇ ಅದನ್ನು ಬಿಡಿಸಿ ನಾನು ಕೆಲವೊಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ನೀವು ಏನು ಮಾಡಿರಿ, ನನ್ನ ಒಂದು ಚಾನಲ್ನಲ್ಲಿ ನೋಡ್ತಾ ಹೋಗಿ. ಇನ್ನು ಮೂರನೆಯ ಪಾಯಿಂಟು ಏನಿದೆ ಅಂದರೆ, ಕೋಷ್ಟಕವನ್ನು ಸರಿಹೊಂದಿಸಲು ಒಂದೇ ಸ್ಥಳದಲ್ಲಿ ಎರಡು ಧಾತುಗಳನ್ನು ಇರಿಸಿದರು. ಇನ್ನು ನಾಲ್ಕನೆಯ ಪಾಯಿಂಟ್, ಅಷ್ಟಕಗಳ ನಿಯಮವು ಹಗುರವಾದ ಧಾತುಗಳಿಗೆ ಮಾತ್ರ ಸರಿಹೊಂದುತ್ತದೆ. ಹಗುರವಾದ ಧಾತುಗಳಿಗೆ ಮಾತ್ರ ಸರಿಹೊಂದುತ್ತದೆ. ಇನ್ನೊಂದು ಪಾಯಿಂಟ್ ಏನು ಬರಿಬಹುದಂದ್ರೆ, ಜಡ ಅನಿಲಗಳ ಆವಿಷ್ಕಾರದಿಂದಾಗಿ ಅಷ್ಟಕಗಳ ನಿಯಮವು ಅಪ್ರಸ್ತುತವಾಯಿತು. ಇನ್ನೊಂದು ಪಾಯಿಂಟ್ ಏನು ಬರೀರಿ, ಜಡ ಅನಿಲಗಳ ಆವಿಷ್ಕಾರದಿಂದಾಗಿ ಅಷ್ಟಕಗಳ ನಿಯಮ ಅಪ್ರಸ್ತುತವಾಯಿತು. ಇದೊಂದು ಪಾಯಿಂಟ್ ಬರೆದ್ರೆ ಮುಗಿದೋಗುತ್ತೆ. ನೆಕ್ಸ್ಟ್, ಎಕ್ಸ್ ಎಂಬ ಧಾತು ಕೆ ಮತ್ತು ಎಲ್ ಎಂಬ ಪೂರ್ಣ ಇಲೆಕ್ಟ್ರಾನ್ಗಳಿಂದ ಭರ್ತಿಯಾದ ಕವಚಗಳನ್ನು ಹೊಂದಿದ್ದು ಅದರ ಪರಮಾಣು ಸಂಖ್ಯೆ 10. ಹಾಗಾದರೆ ಎಕ್ಸ್ ಧಾತು ಹೆಸರಿಸಿ. ನೆಕ್ಸ್ಟ್, ಈ ಧಾತುವನ್ನು ಆವರ್ತಕ ಕೋಷ್ಟಕದ ಯಾವ ಗುಂಪಿನಲ್ಲಿ ಸೇರಿಸಲಾಗಿದೆ? ನೆಕ್ಸ್ಟ್, ಈ ಧಾತುವಿನ ಎಲೆಕ್ಟ್ರಾನ್ ವಿನ್ಯಾಸ ಬರೆದು ವೆಲೆನ್ಸಿ ತಿಳಿಸಿ ಅಂತಿದೆ. ಎಕ್ಸ್ ಧಾತು ಇಲ್ಲೇನಾಗಿರುತ್ತೆ ಅಂತಂದರೆ ಎಕ್ಸ್ ಧಾತು ನಿಯಾನ್ ಆಗಿರುತ್ತೆ. ಎಕ್ಸ್ ಧಾತು ನಿಯಾನ್ ಅಥವಾ ಎನ್ ಇ ಅಂತ ಬರೆದ್ರೆ ಮುಗೀತು. ಈ ಧಾತುವನ್ನು ಆವರ್ತಕ ಕೋಷ್ಟಕದ ಯಾವ ಗುಂಪಿನಲ್ಲಿ ಸೇರಿಸಲಾಗಿದೆ? ಇದು 18ನೇ ಗುಂಪಿನಲ್ಲಿ ಸೇರಿಸಲಾಗಿದೆ. ನೆಕ್ಸ್ಟು ಇಲ್ಲೇನಿದೆ, ಈ ಧಾತುವಿನ ಎಲೆಕ್ಟ್ರಾನಿಕ್ ವಿನ್ಯಾಸ ಬರೆದು ವೆಲೆನ್ಸಿ ತಿಳಿಸಿ ಅಂತ ಹೇಳಿದ್ದಾರೆ. ಇದು ಉತ್ತರ 2, 8 ಎಲೆಕ್ಟ್ರಾನಿಕ್ ವಿನ್ಯಾಸ, ಇದರ ವೆಲೆನ್ಸಿ 0. ಇದರ ವೆಲೆನ್ಸಿ ಏನಾಗಿದೆ? 0 ಆಗಿದೆ. ನೆಕ್ಸ್ಟ್, ಮೆಂಡಲೀವರ ಆವರ್ತಕ ಕೋಷ್ಟಕ ಮತ್ತು ಆಧುನಿಕ ಆವರ್ತಕ ಕೋಷ್ಟಕದ ಧಾತುಗಳ ಜೋಡಣೆಯನ್ನು ಹೋಲಿಕೆ ಮಾಡಿ ವ್ಯತ್ಯಾಸ ತಿಳಿಸಿ ಅಂತಿದೆ. ಇದು ನಿಮಗೆ ಹೋಮ್ವರ್ಕ್ ಆಗಿ ನೀಡ್ತಾ ಇದ್ದೀನಿ. ಇದನ್ನು ನೀವು ಬಂದಿದ್ರೆ ಎಸ್ ಅಂತ ಹಾಕಿ, ಬರದೇ ಇತ್ತಂತಂದರೆ ಏನು ಮಾಡಿ ನನಗೆ ಒಂದು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ಒಂದು ಉತ್ತರವನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮಾಡಿ ಹಾಕುವೆ. ಮಕ್ಕಳೇ, ನಾಳೆ ದಿನ ವಿದ್ಯುತ್ ಶಕ್ತಿ ಸಮಸ್ಯೆಗಳಂತ ಹೇಳಿದ್ದಾರೆ, ನೋಡೋಣ. ಅದಕ್ಕೆ ಸಂಬಂಧಿಸಿದಂಥ ಸಮಸ್ಯೆ ಈಗಾಗಲೇ ನಾನು ಕೆಲವೊಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ವಿದ್ಯುತ್ ಶಕ್ತಿ ಪಾಠದ ಲೆಕ್ಕಗಳನ್ನು ನಾನು ಬಿಡಿಸಿ ಹಾಕಿದ್ದೀನಿ ನನ್ನ ಒಂದು ಚಾನಲ್ನಲ್ಲಿ, ಅಂದರೆ SYR Creations ಅಲ್ಲಿ ಹೋಗಿ ನೋಡಿದಾಗ ನಿಮಗೆ ವಿದ್ಯುತ್ ಶಕ್ತಿ ಸಂಬಂಧಿಸಿದಂಥ ಲೆಕ್ಕಗಳಿಗೆ ಸಂಬಂಧಿಸಿದಂಥ ಸಮಸ್ಯೆಗಳನ್ನು ನಾನು ಅಲ್ಲಿ ಬಿಡಿಸಿದ್ದು, ಅವುಗಳನ್ನು ನೀವು ನೋಡಿ ಅವುಗಳನ್ನು ತಿಳಿದುಕೊಳ್ಳಿ. ಇನ್ನೂ ಹೆಚ್ಚಿನ ಸಮಸ್ಯೆಗಳಿದ್ದರೆ ನೀವು ಯಾವುದೇ ಒಂದು ಕಾಮೆಂಟ್ ಸೆಕ್ಷನ್ನಲ್ಲಿ ಹಾಕಿ, ನಾನು ಹೆಚ್ಚಿನ ಸಮಸ್ಯೆಗಳನ್ನು ಬಿಡಿಸಲಿಕ್ಕೆ ತಯಾರಿದ್ದೇನೆ. ಈ ದಿನದ ಇಷ್ಟು ವಿಷಯವನ್ನು ನೀವು ತಿಳಿದುಕೊಂಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.